ನ್ಯೂಸ್ ಅಲರ್ಟ್ಗೆ ಸ್ವಾಗತ. ನಾನ್ ಗಾಯತ್ರಿ. ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯ ಸುದ್ದಕುಂಟೆ ಸಮೀಪ ಕಾಯಂ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ವಸತಿ ಗೃಹಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವಲ್ಲಿ ನಗರಸಭೆ ವಿಫಲವಾದ ಹಿನ್ನೆಲೆಯಲ್ಲಿ ಬೆಸ್ಕಾಂ ಕಳೆದ 4 ದಿನಗಳ ಹಿಂದೆ ಸಂಪೂರ್ಣ ವಿದ್ಯುತ್ ಕಡಿತ ಮಾಡಿರೋದ್ರಿಂದ ನಗರದಲ್ಲಿ ಶುಚಿತ್ವ ಮಾಡೋ ಪೌರ ಕಾರ್ಮಿಕರಿಗೆ ಬೆಳಕಿಲ್ಲದೆ ಕಗ್ಗತ್ತಲಿನಲ್ಲಿ ಕಾಲ ಕಳೆಯುವಂತಾಗಿದೆ. ನಗರದ ಆಶ್ರಯ ಬಡಾವಣೆಯ ಸುದ್ದಕುಂಟೆ ಸಮೀಪ ಕಾಯಂ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ವಸತಿ ನಿರ್ಮಾಣಕ್ಕೆ 7.5 ಲಕ್ಷ ರೂಗಳ ನೆರವನ್ನ ನೀಡಿದ್ದು, ಚಿಂತಾಮಣಿಯಲ್ಲಿ ಸುಮಾರು 2.40 ಕೋಟಿ ರೂಗಳ ವೆಚ್ಚದಲ್ಲಿ ಸುಸಜ್ಜಿತ 32 ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಬಹುತೇಕ ಕಟ್ಟಡದ ಕಾಮಗಾರಿ 2019ರಲ್ಲಿ ಮುಗಿದ್ರೂ ನಗರಸಭೆ ಅಧಿಕಾರಿಗಳು ಮಾತ್ರ ವಸತಿ ಗೃಹಗಳಿಗೆ ಮೂಲಭೂತವಾಗಿ ಒದಗಿಸಬೇಕಾಗಿರುವಂತಹ ಕುಡಿಯೋ ನೀರು, ಒಳಚರಂಡಿ ವ್ಯವಸ್ಥೆ, ವಿದ್ಯುತ್ ದೀಪ ಹಾಗೇನೆ ಬೀದಿ ದೀಪಗಳನ್ನ ಅಳವಡಿಸೋ ಕಾಮಗಾರಿಗಳಿಗೆ ಸರಿಯಾಗಿ ಯೋಜನೆಯನ್ನ ರೂಪಿಸದೆ ಇದೀಗ ಮನೆಗಳ ನಿರ್ಮಾಣ ಆದ್ರೂ ಕೂಡ ಅರ್ಹ ಪೌರ ಕಾರ್ಮಿಕರಿಗೆ ಹೊಸ ಮನೆಗಳು ಕಾಮಗಾರಿ ಪೂರ್ಣಗೊಂಡರೂ ಸಿಗೋ ಭಾಗ್ಯ ಇಲ್ಲದಂತಾಗಿದೆ. ಇದರಿಂದ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ಅಂದಿನ ನಗರಾಭಿವೃದ್ಧಿ ಸಚಿವರಾದ ಎಂಟಿಬಿ ನಾಗರಾಜ್ ರವರಿಂದ 2022 ಮೇ 7ರಂದು ನಗರಸಭೆಯ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯ ಅಡಿಯಲ್ಲಿ ನಿರ್ಮಿಸಿರೋ ಗೃಹ ಸಮುಚ್ಚಯದ ಉದ್ಘಾಟನೆಯನ್ನ ನೆರವೇರಿಸಿದ್ರು. ಅಂದಿನಿಂದ ಇಂದಿನವರೆಗೂ ನಗರಸಭೆಯ ಅಧಿಕಾರಿಗಳು ಮನೆ ಮನೆಗೆ ಬೆಸ್ಕಾಂ ಇಲಾಖೆಯಿಂದ ಮೀಟರ್ ಅಳವಡಿಸದೆ ಅಕ್ರಮ ವಿದ್ಯುತ್ ಸಂಪರ್ಕವನ್ನ ಪಡೆದುಕೊಂಡು ಉಪಯೋಗಿಸ್ತಾ ಇದ್ರು.
ಕಟ್ ಮಾಡ್ಕೊಂಡು ಹೋದರು. ಆ ಕಾರಣ ಅಂತ ಅಂತೂ ಹೇಳಲಿಲ್ಲ ಅವ್ರು ಬಂದು ಇಲ್ಲಿ.
ಏನು ಸಮಸ್ಯೆ ಏನಮ್ಮ?
ಅದೇ ಕರೆಂಟ್ ಇಲ್ಲ 3 ದಿನದಿಂದ. ನಾವು ಸೀಪರ್ ಕೆಲಸದಲ್ಲಿರೋದು. ಇವಾಗ ಮಕ್ಕಳಿದ್ದಾರೆ, ರಾತ್ರಿ ಹೊತ್ತು ಕತ್ಲೆಲ್ಲ ಆಚೆಗೆ ಬರೋಕ್ಕಾಗ್ತಾಯಿಲ್ಲ, ಸೊಳ್ಳೆಗಳು ಜಾಸ್ತಿ, ನೀರಿಲ್ಲ, ತುಂಬ ತೊಂದರೆ ಆಗಿದೆ ಎಲ್ಲದಕ್ಕೂ.
ಯಾಕೆ ಕಟ್ ಮಾಡಿದ್ದು? ಕರೆಂಟ್ ಯಾಕಿಲ್ಲ?
ಯಾಕೆ ಕಟ್ ಮಾಡ್ರಂತ ನಮಗೂ ಗೊತ್ತಿಲ್ಲ, ಬಂದರು ಕಟ್ ಮಾಡ್ಕೊಂಡು ಹೋದರು. ಆ ಕಾರಣ ಅಂತ ಅಂತೂ ಹೇಳಲಿಲ್ಲ ಅವ್ರು ಬಂದು ಇಲ್ಲಿ.
ನನ್ನ ಹೆಸರು ವೀಣಾ ಅಂತ. ನಮ್ಮಪ್ಪಾಗೆ ಇಲ್ಲಿ ಪೌರ ಕಾರ್ಮಿಕರ ಬಡಾವಣೆಯಲ್ಲಿ ಮನೆ ಕೊಟ್ಟವ್ರೆ. ನಾವು ಇಲ್ಲೇ ವಾಸವಾಗಿರೋದು. 3 ದಿವಸದಿಂದ ಕರೆಂಟ್ ಇಲ್ಲ. 3 ನೈಟ್ ಆಗೈತೆ, ಇವತ್ತಕ್ಕೂ ಕರೆಂಟ್ ಬಿಟ್ಟಿಲ್ಲ. ನಾವು ಮಕ್ಕಳು ಎಲ್ಲ ಇರೋದು. ಡೆಂಗು ಜ್ವರ ಬಂದು ಮಕ್ಕಳು ಹೆಂಗೆ ಅಳಿತಾ ಇದ್ದಾರೆ ಗೊತ್ತು ಎಲ್ಲರಿಗೂ. ಅದು ನೋಡಿ ಊರೆಲ್ಲ ಕ್ಲೀನ್ ಮಾಡ್ತಾರೆ ನಮ್ಮಪ್ಪ ಎಲ್ಲ. ನಾವು ನೋಡಿದ್ರೆ ನಮಗೆ ಯಾರು ನೋಡೋರಿಲ್ಲ. ಈ ಸಂಬಂಧಿಸಿದ ಅಧಿಕಾರಿಗಳು ಬಂದು ಏನಾಯ್ತು ನೋಡಿ ದಯಮಾಡಿ ಕರೆಂಟ್ ಹಾಕ್ಸ್ಬೇಕಂತ ಕೋರ್ತಾ ಇದೀವಿ ಸರ್, ಅಷ್ಟೇ. ನಮ್ಗೇನು ಇನ್ನೇನು ಬೇಕಾಗಿಲ್ಲ, ಏನು ಕೊಡು ಅಂತ ಕೇಳ್ತಾ ಇಲ್ಲ, ಏನೂ ಇಲ್ಲ. ಕರೆಂಟ್ ಕೊಟ್ಟರೆ ಸಾಕು.
ಕರೆಂಟ್ ಒಂದು ಕೊಟ್ಟರೆ.